ಹಾಯ್ ಹಲೋ ನಮಸ್ಕಾರ, welcome back to Kannadambe vlog. ಸ್ಪೆಷಲಾಗಿ ನಮ್ಮ Uttara Karnataka ಮಂದಿಗೆ ಶರಣ್ರಿ ಅಂತ ಹೇಳ್ಕೊತ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಬರ್ರಿ. ಇವತ್ತಿನ ಈ ವ್ಲಾಗ್ ಒಳಗೆ ಸಂಕ್ರಾಂತಿ ಸ್ಪೆಷಲ್ ಶೇಂಗಾ ಹೋಳ್ಗೆ ಹೆಂಗೆ ಮಾಡೋಣ ಅಂತಂದು ತೋರಿಸ್ಕೊಡಾಕತ್ತೀನಿ. ಕಾಮನ್ ಆಗಿ ಶೇಂಗಾ ಹೋಳ್ಗೆ ಬೇರೆ ಮಾಡ್ತಾರೆ ಮತ್ತು ಎಳ್ಳು ಹೋಳ್ಗೆ ಬೇರೆ ಮಾಡ್ತಾರೆ. ಆದ್ರೆ ನಾ ಇವನ್ನ ಎರಡೂ ಮಿಶ್ರಣ ಮಾಡಿ ಹೋಳ್ಗೆ ಮಾಡಾಕತ್ತೀನಿ. ಹೆಂಗೆ ಹೆಂಗೆ ಮಾಡೀನಿ ಅಂತಂದು ಈಗ ನೋಡ್ಕೊಂಬರೋಣಂತ. ಈಗ ಮೊದಲಿಗೆ ನಾನು ಒಂದು ಕಪ್ಪಿನಷ್ಟು ಎಳ್ಳು ತೊಗೊಂಡು ಹುರ್ಕೊಳಕತ್ತೀನಿ. ಎಳ್ಳು ಒಂದು ಸ್ವಲ್ಪ ಚಟಪಟ ಅಂತ ಸೌಂಡ್ ಬರಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಇಲ್ಲ ಅಂದ್ರೆ ಹಸಿ ಹಸಿ ಹಂಗೆ ಉಳಿದು ಬಿಡ್ತಾವೆ. ಎಳ್ಳು ಹುರ್ಕೊಂಡಾದ್ಮೇಲೆ ಅವನ್ನ ತೆಗೆದು ಒಂದು ಸ್ವಲ್ಪ ಆರಾಕ ಇಡಬೇಕು. ಈಗ ನಾ ಮೊದಲಿಗೆ ಶೇಂಗಾ ಹುರಿದು ಸಿಪ್ಪಿ ಸುಲಿದು ಇಟ್ಕೊಳಕತ್ತೀನಿ ರೀ. ಸೊಬರ ಎಲ್ಲ ಊದು ಇಟ್ಕೊಂಡಿದ್ದಂಥ ಶೇಂಗಾ ಎರಡು ಕಪ್ಪಷ್ಟು ಶೇಂಗಾ ಮಿಕ್ಸಿಗೆ ಹಾಕಾಕತ್ತೇನಿ. ಇದು ಪುಡಿ ಹೆಂಗೆ ಆಗ್ಬೇಕಪ್ಪ ಅಂತಂದ್ರೆ ಅಗದಿ ಸಣ್ಣಗೆ ಆಗ್ಬೇಕು. ಇಲ್ಲಾಕಂದ್ರೆ ಶೇಂಗಾ ಹಾಳಕ್ಕೆ ಇದ್ದು ಅಂದ್ರೆ ನಾ ಆಮೇಲೆ ಹಿಟ್ಟೊಳಗೆ ಚುಚ್ಚಿ ಹೊರ ಬಂದ್ಬಿಡ್ತಾವೆ, ಹೋಳ್ಗೆ ಚಂದ ಬರಂಗಿಲ್ಲ. ಮೊದಲು ಎರಡು ಬೌಲು ಶೇಂಗಾ ನಾನು ಮಿಕ್ಸಿಗೆ ಹಾಕ್ಕೊಂಡು ಈಗೇನು ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಅರ್ಧ ಕಪ್ ಅಷ್ಟು ಅಷ್ಟೇ ನಾನು ಎಳ್ಳು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳಕತ್ತೀನಿ. ಜಾಸ್ತಿ ಆತಂದ್ರೆ ಮತ್ತು ಅದು ಬಳ ಬಳ ಅಂತೈತ್ರಿ. ಎಳ್ಳೇನು ಪೂರ ಸಣ್ಣ ಆಗೋದು ಬೇಡ, ಒಂದು ಸ್ವಲ್ಪ ಕೌಡ್ದೌಡಿದ್ರೆ ಸಾಕು. ಇಷ್ಟು ಮಾಡಿ ಅದನ್ನು ಒಂದು ಬೌಲಿಗೆ ತೆಗೆದಿಟ್ಕೊಳಕತ್ತೀನಿ. ಈಗ ಬೆಲ್ಲ ಕೂಡಿಸ್ಕೊಳ್ಳೋಣಂತ ಬರ್ರಿ. ಈಗ ನಾನು ಎರಡು ನೂರು ಗ್ರಾಮಷ್ಟು ಬೆಲ್ಲ ತೊಗೊಂಡೀನಿ. ನಾನು ಅರ್ಧ ಕಿಲೋದಷ್ಟು ಶೇಂಗಾ ಇದ್ದು ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಎಳ್ಳು, ಅದಕ್ಕೆ ಎರಡು ನೂರು ಗ್ರಾಮಷ್ಟು ಬೆಲ್ಲ ಸಣ್ಣಗೆ ಪುಡಿ ಮಾಡಿ ಏನು ಶೇಂಗಾ ಮಿಕ್ಸ್ ಮಾಡಿಟ್ಟಿದ್ವಲ್ಲ ಅದಕ್ಕೆ ಕೂಡಿಸ್ಕೊಳಕತ್ತೀನಿ. ಏನು ಇದನ್ನು ಕೂಡ್ಸಿವಲ್ಲ, ಈಗ ಇದಕ್ಕೆ ಒಂದೆರಡು ಏಲಕ್ಕಿ ಮತ್ತೊಂದು ನಾಲ್ಕು ಲವಂಗ ಜಜ್ಜಿ ಇಟ್ಕೊಂಡಿದ್ದೀನಿ. ಇವನ್ನ ಮಿಕ್ಸರ್ ಜಾರಿಗೆ ಹಾಕತ್ತೀನಿ ರೀ. ಮತ್ತು ಶೇಂಗಾ ಮತ್ತು ಬೆಲ್ಲ ಏನು ನಾವು ಕೈಲೇ ಕಲಸಿದ್ವಲ್ಲ ಅದು ಇನ್ನೂ ಚಂದಾಗಿ ಕೂಡಿರೋದಿಲ್ಲ. ಅದಕ್ಕೆ ಇನ್ನೊಮ್ಮೆ ಮಿಕ್ಸರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಅಂದ್ರೆ ಅಗದಿ ಮೆತ್ತಗೆ ಅದು ಹೆಚ್ಚು ಕಡಿಮೆ ನಮ್ಗೆ ಹೋಳ್ಗೆ ರೆಡಿ ಅನ್ನೋ ಲೆಕ್ಕಕ್ಕೆ ಪುಡಿ ಆಗುತ್ತೆ. ಅಲ್ಲಿವರೆಗೂ ನಾವು ಮಿಕ್ಸಿ ಮಾಡ್ಕೋಬೇಕು. ನಿಮ್ಗೆ ಗೊತ್ತಾಗ್ಲಿಕ್ಕಂದ್ರೆ ಹಿಂಗೆ ಕೈಲೇ ಒಂದು ಸ್ವಲ್ಪ ಉಂಡೆ ಕಟ್ಟಿ ನೋಡಿರಿ, ಅದು ಉಂಡೆ ಉಂಡೆ ಆಗುತ್ತೆ. ಹಂಗೆ ಪುಡಿ ಮಾಡಿದ್ರೆ ಅಷ್ಟೇ ನಮ್ಗೆ ರೆಡಿ ಆಕೈತಿ. ಮತ್ತು ಈಗ ಏನು ನಾವು ಅದು ಆಗಲೇ ಎಳ್ಳು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನ ಕೌಡ್ದೌಡ್ ಪುಡಿ ಹಾಕಿ ಮತ್ತು ಎರಡೂ ಕೂಡಿ ಚಂದಗೆ ಮಿಕ್ಸ್ ಮಾಡ್ಬೇಕು ರೀ. ಹೆಂಗಂದ್ರೆ ಅಗದಿ ಅದು ಉಂಡೆ ಕಟ್ಟು ಹದಕ್ಕೆ ಬರ್ಬೇಕು. ಹಂಗೆ ಹಂಗೆ ಬರ್ಬೇಕಂದ್ರೆ ನೀವು ಒಂದು ಸ್ವಲ್ಪ ಅಂಗೈಗೆ ಹಚ್ಚಿ ಗಸ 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 ತಿಕ್ಕಿಬಿಟ್ರಂದ್ರೆ ನಮ್ದೇನಿದು ಮಿಶ್ರಣ ಐತಲ್ಲ ರೀ, ಮಸ್ತ್ ಶೇಂಗಾ ಹೋಳ್ಗೆಗೆ ರೆಡಿ ಆಕೈತಿ. ಇದಕ್ಕೆ ಒಂದು ಸ್ವಲ್ಪ ಉಗುರು ಬೆಚ್ಚಗಿನ ನೀರು ಹಾಕಿ ಕಲಸ್ಬೇಕು ರೀ. ಅಂದ್ರೆ ಇದು ಉಂಡೆ ಕಟ್ಬೋದು. ಮತ್ತು ನೀವು ಹೋಳ್ಗೆ ಮಾಡ್ಬೇಕಾದ್ರೆ ಮತ್ತು ಅದು ಒಡೆದು ಬಿಡ್ತೈತಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಅಂಟು ಅಂಟು ಆಗ್ಲಂತ ಮಾತ್ರ ಒಂದಿಷ್ಟು ನೀರು ಹಾಕಿ ಚಂದಗೆ ನಾದ್ಕೊಂಡು ಹಿಂಗೊಂದು ದೊಡ್ಡದು ಉಂಡೆ ಕಟ್ಟಿ ಒಂದು ಸೈಡಿಗೆ ಇಟ್ಕೊಂಬಿಡ್ರಿ. ಇನ್ನೇನು ಮತ್ತು ಹೋಳ್ಗೆ ಮಾಡೇ ಬಿಡೋಣಂತ. ಹೋಳ್ಗೆ ಮಾಡೋಕೆ ಹಿಟ್ಟು ಬೇಕಲ್ರಿ. ಹಿಟ್ಟು ಹೆಂಗೆ ಮಾಡ್ಕೋಬೇಕಂತಂದು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡಕತ್ತೀನಿ. ಒಂದು ಕಪ್ ಬೌಲಷ್ಟು ನಾನು ಮೈದಾ ಹಿಟ್ಟು ತೊಗೊಂಡೇನಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕ್ರಿ. ಮತ್ತು ಒಂದು ಚಮಚದಷ್ಟು ಎಣ್ಣೆನೂ ಹಾಕಾಕತ್ತೀನಿ. ಎಣ್ಣೆ ಯಾಕೆ ಹಾಕಬೇಕಪ್ಪ ಅಂತಂದ್ರೆ ಹೋಳ್ಗೆ ಮಾಡಿಂದ ಇವೇನು ದಂಡಿ ಬರ್ತಾವಲ್ಲ ರೀ, ಅವು ನಮ್ಗೆ ಗಟ್ಟಿಯಾಗಿ ಸಿಗಬಾರ್ದು, ಸ್ವಲ್ಪ ಹೋಳ್ಗೆ ಪಳ್ಳ ಆಗ್ಬೇಕಂತಂದು ಹಿಟ್ಟಿಗೆ ಎಣ್ಣೆ ಹಾಕಿ ನಾದೋದು. ಹಿಟ್ಟು ನಾದಿ ಒಂದು ಎರಡು ತಾಸು ನೆನ್ಯಾಕೆ ಬಿಡಬೇಕು.
ಬರ್ರಿ ಮತ್ತೆ ಯಾಕೆ ತಡ, ಹಿಟ್ಟೂ ರೆಡಿ ಆಯಿತು, ಹೂರ್ಣನೂ ರೆಡಿ ಆಯಿತು. ಮತ್ತಿನ್ನೇನು ಹೋಳ್ಗೆ ಮಾಡೋಕೆ ಚಾಲು ಮಾಡೇ ಬಿಡೋಣಂತ. ಹೋಳ್ಗೆ ಮಾಡ್ಬೇಕಂದ್ರೆ ಮೊದಲು ಒಂದು ಸಣ್ಣ ಸಣ್ಣ ಉಂಡೆ ಗಾತ್ರಕ್ಕೆ ಉಂಡೆ ಮಾಡಿ ಇಟ್ಕೋಬೇಕ್ರಿ ಹೂರ್ಣನ. ಅಂದ್ರೆ ನಮ್ಗೆ ಹೋಳ್ಗೆ ಮಾಡೋಕೆ ಜಲ್ದಿ ಜಲ್ದಿ ಆಗುತ್ತೆ. ಒಂದಿಷ್ಟು ಉಂಡೆಗಳನ್ನು ಮಾಡಿ ಎತ್ತಿಟ್ಕೊಂಡೆ ನಾನು. ಈಗ ಮತ್ತು ಹೋಳ್ಗೆ ಮಾಡೋಕೆ ಚಾಲು ಮಾಡೇನಿ ನೋಡಿರಿ. ಹೋಳ್ಗಿನ ಇದು ನೆನೆದೈತಿ, ಹಿಟ್ಟು ಮಸ್ತ್ ನೆನೆದೈತಿ. ಇದನ್ನು ಒಂದು ಮಿದ್ಕೊಂಡು ಒಂದು ಸಣ್ಣ ಸಣ್ಣ ಉಂಡೆ ಗಾತ್ರದಷ್ಟು ಉಳ್ಳಿ ಹರ್ಕೋಬೇಕು ಮೊದಲು. ಇದಕ್ಕೇನೇನು ನಾವು ಎಣ್ಣೆ ಗಿಣ್ಣೆ ಹಚ್ಚೋದಂತೂ ಬೇಡ ಬೇಡ, ಹಿಟ್ಟು ಹಚ್ಚಿ ಲಟ್ಟಿಸಿದ್ರು ಬರ್ತೈತಿ, ಎಣ್ಣೆ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಈಗ ನಾವು ಶೇಂಗಾ ಮತ್ತು ಎಳ್ಳು ಬಳಸಿಲ್ಲ, ಅದ್ರೊಳಗೆ ಸಾಕಷ್ಟು ಎಣ್ಣೆ ಪ್ರಮಾಣನೂ ಇರ್ತೈತಿ. ಒಂದು ಹಿಟ್ಟಿನ ಉಳ್ಳಿ ತೊಗೊಂಡು ರೌಂಡ್ಗೆ ಲಟ್ಟಿಸಿ ಇದನ್ನೇನು ಉಂಡೆ ಮಾಡಿಟ್ಟಿದ್ವಲ್ಲ ಆಗಲ್ ಮಿಶ್ರಣದ್ದು, ಅದನ್ನೊಂದು ಉಂಡೆ ಇಟ್ಟು ಚಂದಗೆ ತುಂಬಬೇಕು. ಅದು ಹೂರ್ಣ ಆ ಕಡೆ ಈ ಕಡೆ ಆಗ್ಲಾರ್ದಂಗೆ ಚಂದಗೆ ತುಂಬಿ ರೌಂಡ್ಗೆ ಲಟ್ಟಿಸ್ಕೊಂಬಿಟ್ರೆ ರೆಡಿ ಆಯ್ತು ನೋಡಿರಿ ಶೇಂಗಾ ಹೋಳ್ಗೆ. ನಿಮ್ಗೆ ಸೈಜ್ ನಿಮ್ಗೆ ಎಷ್ಟು ಸೈಜ್ ಬೇಕು ಅಷ್ಟು ಲಟ್ಟಿಸ್ಕೊಬೋದು. ಪೂರ ತೆಳ್ಳಗನ ಲಟ್ಟಿಸ್ಬೋದು, ಇಲ್ಲಪ್ಪ ನಾವು ಸಣ್ಣ ಬೇಕಂದ್ರೆ ಸಣ್ಣನು ಲಟ್ಟಿಸ್ಕೊಬೋದು, ಅದು ನಿಮ್ಮ ಇಷ್ಟ. ಈಗ ಒಲೆ ಮೇಲೆ ಒಂದು ಹಂಚು ಕಾಯಕ್ಕಿಟ್ಟು ನೀವು ಮಾಡಿರುವಂಥ ಹೋಳ್ಗಿನ ಹಾಕಿ ಬೇಯ್ಸಾಕ ಚಾಲು ಮಾಡ್ಬೇಕು. ನಮ್ಮ ಹಂಚು ದೊಡ್ಡದಿರೋದ್ರಿಂದ ನಾನು ಎರಡೆರಡು ಹೋಳ್ಗೆ ಹಾಕಿ ಒಮ್ಮೆ ಬೇಯ್ಸಾತ್ತೀನಿ. ಚಂದಗೆ ಎರಡು ಬದಿ ಹೋಳ್ಗೆನ ಬೇಯಿಸ್ಕೋಬೇಕು. ಇಷ್ಟ ಆತಂದ್ರೆ ಮುಗೀತು ನೋಡ್ರಿ, ಶೇಂಗಾ ಹೋಳ್ಗೆ ರೆಡಿ ಅದು. ಈ ಒಂದು ಮಕರ ಸಂಕ್ರಾಂತಿಗೆ ಎಳ್ಳು ಮತ್ತು ಶೇಂಗಾ ಬಳಸಿ ಯಾಕೆ ತಿನಿಸು ಮಾಡ್ಬೇಕಪ್ಪ ಅಂತಂದ್ರೆ ಕಾರಣ ಗೊತ್ತೈತನ್ರಿ ನಿಮಗೆ? ಚಳಿಗಾಲಕ್ಕೆ ಮೈ ಕೈ ಎಲ್ಲ ಒಡೆದು ಬಿರ್ದಿರ್ತಾವೆ. ಹಾಗಾಗಿ ಎಳ್ಳು ಮತ್ತು ಶೇಂಗಾದೊಳಗೆ ಹೆಚ್ಚಿನ ಎಣ್ಣೆ ಅಂಶ ಇರೋದ್ರಿಂದ ನಮ್ಮ ಹಿರೀಕರು ಈ ಪದ್ಧತಿಯನ್ನು ಮಾಡ್ಯಾರ. ಎಲ್ಲ ಶೇಂಗಾದ ಹೋಳ್ಗೆ ಮಾಡಿದ ಮೇಲೆ ಹಿಂಗೆ ಹರ್ವಾಕ್ಬೇಕ್ರಿ ಒಂದು ಎರಡು ತಾಸರ. ಇಲ್ಲ ಅಂದ್ರೆ ಒಂದ್ರ ಮೇಲೆ ಒಂದು ಬಿಸಿ ಬಿಸಿ ಹೋಳಿಗೆ ಬಿದ್ದಾಗ ನೀವು ಮಾಡಿರುವಂಥ ಹೋಳಿಗೆಲ್ಲ ಮೆತ್ತಗಾಗ್ಬಿಡ್ತಾವೆ. ಅದ್ರ ಸಂಬಂಧ ಹಿಂಗೆ ಒಂದು ಎರಡು ತಾಸು ಹರ್ವಾಕಿ ಬಿಟ್ರಿ ಅಂದ್ರೆ ನಿಮಗೆ ಕ್ರಿಸ್ಪಿ ಆದಂಥ ಶೇಂಗಾ ಮತ್ತು ಎಳ್ಳು ಹೋಳ್ಗೆ ತಿನ್ನಾಕ ರೆಡಿ ಆಕಾವ ನೋಡಿರಿ. ಇವತ್ತಿನ ಈ ಒಂದು ವ್ಲಾಗ್ ನಿಮಗೆಲ್ಲರಿಗೆ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ. Thanks for watching.